ಹಿರೇಮಲ್ಲನಹೊಳೆ ನಮ್ಮದು ಎರಡು ಎಕರೆ ಜಮೀನಿದೆ. ಎಂಬತ್ನಾಲ್ಕು ಬಾರು ಏಳು ಸರ್ವೆ ನಲ್ಲಿ ದಾಳಿಂಬೆ ಹಾಕಿ ನಾನೀಗ ಹಣ್ಣಿಗೆ ಬಿಟ್ಟು ಈಗ ಆರು ತುಂಬಿ ಏಳನೇ ತಿಂಗಳಿಗೆ ಬಿದ್ದಿದೆ. ಹಣ್ಣು ನಾಳೆ ಕೊಡ್ಲಿಕ್ಕೆ ಅಂತಿದ್ವಿ. ಇವತ್ತು ನೈಟು ನೈಟ್ ಬಂದು ರಾತ್ರಿ ಏಳ್ನೂರ ಐವತ್ತು ಸಸಿಗೆ ಐನೂರು ಸಸಿಗಳದ್ದು ಅಂದರೆ ಒಂದು ಸಸಿಯಲ್ಲಿ ಕಡಿಮೆ ಅಂದರೂ ಕೂಡ ಇಪ್ಪತ್ತು ಕೆ ಜಿ ಹಣ್ಣಿತ್ತು. ನಾನು ನಿನ್ನೆ ಸಂಜೆ ವ್ಯಾಪಾರಕ್ಕೆ ಗಾಲೆ ಕೊಟ್ಟಿದ್ದೆ, ನೂರ ಹತ್ತರಂಗೆ ಕೊಟ್ಟಿದ್ದೆ. ಅವರು ಯಾರು ತಿಳಿದಾರೆ ಏನೋ ನಮಗೆ ಗೊತ್ತಿಲ್ಲ, ಏನಿಲ್ಲ. ಅಂಟು ಬಂದು ಅದನ್ನೆಲ್ಲ ನಮ್ಮದೆಲ್ಲ ಕದ್ಕೊಂಡು ಹೋಗಿದ್ದಾರೆ.
ನಿನ್ನೆ ಎಷ್ಟು ಗಂಟೆಗೆ ಏನು ಸುಮಾರು ಏನಾದರೂ ಅನ್
ಸುಮಾರು ನೈಟ್ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿರೋರು ಬೆಳಿಗ್ಗೆ ಜಾವ ಮೂರು ಗಂಟೆ ತನಕ ಕಿತ್ತಿದ್ದಾರೆ.
ಹಾಂ
ಯಾಕಂದರೆ ನಾಲ್ಕರಿಂದ ಐದು ಟನ್ ಕೀಳ್ಬೇಕಂದ್ರೆ ಸಾಮಾನ್ಯ ಅಲ್ಲ.
ಹಾಂ
ಒಂದು ಏಳರಿಂದ ಎಂಟು ಜನ ಬಂದು ಕಿತ್ತಿದ್ದಾರೆ.
ಹಾಂ
ಇದು ಏನು ತಿರ್ಗಿ ಆಮೇಲೆ ಆಜು ಬಾಜು ಒಂದು ಕಾಯಿ ಮುನ್ನೂರಿಂದ ನಾನ್ನೂರು ಗ್ರಾಮ್ ತನಕ ಇತ್ತು ನಮ್ಮದೊಂದು ಕಾಯಿ.
ಹಾಂ ಹಾಂ ಹಾಂ
ಒಂದು ಕೆ ಜಿಗೆ ಎರಡರಿಂದ ಮೂರು ಕಾಯಿ ಹಾಕಿದರೆ ಒಂದು ಕೆ ಜಿ ಆಗ್ತಿತ್ತು.
ಹಾಂ
ಈಗ ಹಂಗಾಗಿ ಹೊಲ ಎಲ್ಲ ಪೂರ್ತಿ ಖಾಲಿಯಾಗಿದೆ.
ಅಂದಾಜು ಎಷ್ಟು ಲಾಸು ಅಂತ ಅವ್ರು ಕದ್ದರೆ ಎಷ್ಟು ಮೌಲ್ಯದ ಕದ್ದಿರ್ಬೋದು?
ಅಂದಾಜು ನನ್ನ ಪ್ರಕಾರ ನೂರೈವತ್ತು ರೂಪಾಯಿ ಒಂದು ಕೆ ಜಿ ಇವತ್ತಿನ ದಿನ ವ್ಯಾಲ್ಯೂಯೇಷನ್ ಐತೆ. ಐದು ಟನ್ ಕದ್ದಿದ್ದಾರೆ.
ಹ್ಞೂ
ಒಂದು ಏಳುವರೆ ಲಕ್ಷದಿಂದ ಎಂಟು ಲಕ್ಷ ರೂಪಾಯಿ ನಮ್ಮದು ಮಾಲ್ ಕಳವಾಗಿದೆ ನಮ್ಮದು.
ಹ್ಞೂ ಯಾರ ಬಗ್ಗೆ ಆದರೂ ಅನುಮಾನ ಅಥವಾ ಯಾವ್ದಾದ್ರು ಹಿಂದೆ ಚಲನವಲನಗಳನ್ನ ಏನಾದ್ರು?
ಅನುಮಾನ ಅಂದರೆ ನಿನ್ನೆ ಯಾರೋ ಪಪ್ಪಾಯಿ ಕದಿಲೆ ಕೇಳಲಿಕ್ಕೆ ಬಂದಿದ್ರಂತೆ, ಯಾರು ಸುಲ್ತಾನಿಪುರದವರು.
ಹಾಂ ಹಾಂ
ಅವ್ರೇನೋ ಹೊಲೆಲ್ಲ ಬಂದು ನೋಡ್ಕೊಂಡು ಹೋಗಿದ್ರಂತೆ.
ಹಾಂ
ಅವರು ಅಂತನೋ ಯಾರಂತನೋ ಗೊತ್ತಿಲ್ಲ. ಒಟ್ಟು ಯಾಕೆ ಅವ್ರ ಮೇಲೆ ಸ್ವಲ್ಪ ಅನುಮಾನ ಬಂತು ನನಗೆ, ಅವರು ಅಂತ ತಿಳ್ಕೊಂಡಿದ್ದೀನಿ ನಾನು.
ಹಾಂ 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 ಈ ಹಿಂದೆ ಇದೇ ಫಸ್ಟ್ನೇ ಬೆಳೆನಾ ಅಥವಾ?
ಎರಡನೇ ಬೆಳೆ ಸರ್, ಎರಡನೇ ಬೆಳೆ ಇದು.
ಹಾಂ ಹಾಂ
ಎರಡನೇ ಇದು ಮೊದಲನೇ ಬೆಳೆ ಚೆನ್ನಾಗಾಗಿತ್ತು.
ಹಾಂ
ಈಗ ಎರಡನೇ ಬೆಳೆ ಮೊನ್ನೆ ಬೇರೆ ಹಿಂದಿನ ಸಲ ಮಳೆ ಜಾಸ್ತಿ ಆಗಿ ಲಾಸ್ ಆಗಿತ್ತು. ಈ ಸಲ ಸಾಧಾರಣ ಬೆಳೆ ಹಿಡಿದಿತ್ತು.
ಹಾಂ ಹ್ಞೂ
ಏಳ್ನೂರ ಐವತ್ತು ಗಿಡಕ್ಕೆ ಕಡಿಮೆ ಅಂದರೂ ಕೂಡ ಹದಿನೈದು ಲಕ್ಷ ಆಗ್ಬೇಕಾಯ್ತು.
ಹ್ಞೂ
ನಾವೊಂದು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ.
ಹ್ಞೂ
ಈಗ ಅದು ಇಲ್ಲ ಇದು ಇಲ್ಲ, ಎಲ್ಲ ಪೂರ್ತಿ ಲಾಸ್.
ನಿಮ್ಮ ಹೆಸರು?
ರವಿಕುಮಾರ್ ಎಸ್ ಹಿರೇಮಲ್ಲನಹೊಳೆ.
ಹಾಂ
ನಲವತ್ನಾಲ್ಕು ಸಸಿ ಒಳಗನೆ ಕಿತ್ತಿದ್ದಾರೆ.
ಹಾಂ
ಒಂದು ಸಸಿಗೆ ಕಡಿಮೆ ಅಂದ್ರೂ ಕೂಡ ಒಂದು ಇಪ್ಪತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ಬರ್ತಿತ್ತು.
ಹಾಂ
ಒಂದು ಗಿಡ ನೂರು ರೂಪಾಯಿ ಕಟ್ಟಿದ್ರು ಕೂಡ ಎರಡು ಸಾವಿರ ರೂಪಾಯಿ ಒಂದು ಸ ಒಂದು ಗಿಡಕ್ಕೆ ಲಾಭ ಇತ್ತು.
ಹಾಂ
ನಾವು ಈ ಸಲ ನಾವು ಈ ಸಲ ಕಡಿಮೆ ಅಂದ್ರೂ ಕೂಡ ಒಂದು ಏಳರಿಂದ ಎಂಟು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ.
ಹಾಂ
ಅದು ಇಲ್ಲ ಇದು ಇಲ್ಲ. ಈಗ ಕಳ್ಳರು ಬಂದರು ರಾತ್ರಿ ರಾತ್ರಿ ನಮ್ಮದೆಲ್ಲ ದಾಳಿಂಬೆನೆಲ್ಲ ಕದ್ಕೊಂಡು ಹೋಗಿದ್ದಾರೆ.
ಹಾಂ
ಈಗ ನಮ್ದು ಈಗ ಲಾಸು.
ಈ ಅಕ್ಕಪಕ್ಕದಲ್ಲಿ ನಿಮ್ದು ಒಂದೇ ಇರೋ ದಾಳಿಂಬೆ ಹೊಲ ಇಲ್ಲಿ?
ಆ ಕಡೆ ಇದೆ, ಆ ಕಡೆ ಇದೆ ಅವ್ರದ್ದು, ಯಾರ್ದು ಗೌಡ್ರದ್ದು ಇದೆ ಊರ ಮನೆ ಪಕ್ಕದ್ದು.
ಹಾಂ ಸ್ವಲ್ಪ ದೂರ ಐತೆ. ಹಾಂ ಹಾಂ ಹಾಂ
ಅವ್ರದ್ದು ಏನಾಗಿಲ್ಲ, ನಮ್ಮದೊಂದು ಆಗಿದೆ ನೋಡ್ರಿ.
ಹಾಂ
ಈ ರೇಂಜಿಗೆ ಗಿಡ ಆಜು ಬಾಜು ಇಪ್ಪತ್ತು ಕೆ ಜಿ ಕಾಯಿ ಇರ್ತಕ್ಕಂಥ ಗಿಡ ಇಲ್ಲಿ ನೋಡಿ, ಕಾಲು ಇಲ್ಲಿ ಕಾಲಿನ ಗುರುತುಗಳು ಇಲ್ಲೆಲ್ಲ ಕುಂತಿದ್ದು ಅಷ್ಟು ಕಿತ್ತಿದ್ದಾರೆ.
ಹಾಂ ಹಾಂ
ಇದೆಲ್ಲ ಇದೆಲ್ಲ ಗಿಡ ಗಿಡ ಎಲ್ಲ ಇದು ಆಜು ಬಾಜು ಇಪ್ಪತ್ತು ಕೆ ಜಿ ಗಿಡ ಬರೋಂಥ ಕೆಪಾಸಿಟಿ ಇತ್ತು.
ಹಾಂ ಹಾಂ
ಅಷ್ಟು ಎಲ್ಲ ಕಳ್ಳು ಮಾಡ್ಕೊಂಡು ಹೋಗಿದ್ರು ನೋಡ್ರಿ.
ಹಾಂ
ಇಲ್ಲೆಲ್ಲ ಇಟ್ಟು ಇಲ್ಲೆಲ್ಲ ಕುಂತು ರಾತ್ರಿ ಎಲ್ಲ ಕಿತ್ತವ್ರೆ. ಇಲ್ಲಿ ನೋಡ್ರಿ, ಇಲ್ಲಿ ಕುಂತಿದ್ದಾರೆ, ಇಲ್ಲಿ ಕುಂತಿದ್ದಾರೆ.
ಹ್ಞೂ.
ಇಲ್ಲೆಲ್ಲ ಬಂದಾರಲ್ಲ.
ಇದೆಲ್ಲ ಪೂರ್ತಿ ಖಾಲಿ ಇದೆಲ್ಲ.
ಎಲ್ಲ ಖಾಲಿ ಅಣ್ಣ.
ಒಬ್ಬೊಬ್ರು ಬರೋದು ಕಷ್ಟ.
ಹ್ಞೂ.
ಏನು ಮಾಡ್ತಾರೋ ಏನೋ.
ಓ, ಅವ್ರೆಲ್ಲದಕ್ಕೂ ಸಿದ್ಧರಾಗಿ ಬಂದಿರ್ತಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.